Hi friends, welcome back to Pooja Harish YouTube channel. ನಾನಿವತ್ತು ಈ ಗಿಡಗಳನ್ನ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಗಿಡಗಳನ್ನ ನಾನು ಈ ಸೀಡ್ಸ್ ಎಲ್ಲ ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಜಸ್ಟ್ 150 ರುಪೀಸ್ ಸಮಥಿಂಗ್ ಅಷ್ಟೇ. 65-70 ರುಪೀಸ್ಗೆ ತುಂಬ ಸೀಡ್ಸ್ನ ಕೊಟ್ಟಿದ್ದರು. ನಾನು ಹಾಕಿದ್ದೀನಿ ನೋಡಿ, ಆಲ್ರೆಡಿ 15 ಡೇಸ್ ಆಗಿದೆ ಅಷ್ಟೇ ನಾನು ಹಾಕಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಸೀಡ್ಸ್ ಎಲ್ಲ. ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಿರೋ ರೆಸಿಪಿ ಯಾವುದಂದರೆ, ದೋಸೆ ವಿತ್ ಹಾಲೂಗೆಡ್ಡೆ ಪಲ್ಯ ವಿತ್ ಕಾಯಿ ಚಟ್ನಿ. ಅದು ನಮ್ಮ ಸೈಡ್ ಮಾಡೋ ಥರ ಕಾಯಿ ಚಟ್ನಿಗೆ ಹೆಸರುಬೇಳೆನ ಫ್ರೈ ಮಾಡಿ ಹಾಕ್ತೀವಿ. ಟೇಸ್ಟ್ ಚೆನ್ನಾಗಿರುತ್ತೆ, ಬ್ಯಾಚುಲರ್ಸ್ ಕೂಡ ಮಾಡ್ಬೋದು. ಒಂದು ಕುಕ್ಕರ್ಗೆ ಇಲ್ಲಿ ತೊಳೆದಿಟ್ಟಿರೋಂಥ ಆಲೂಗೆಡ್ಡೆ ಉಪ್ಪು ಹಾಕಿ 2 ವಿಷಲ್ ಕೂಗಿಸ್ಕೊಳ್ಳಿ. ಇಲ್ಲಿ ಸೈಡಲ್ಲಿ ಪಲ್ಯ ಮಾಡೋದಕ್ಕೆ 3 ಆರ್ 4 ಸ್ಪೂನಷ್ಟು ಆಯಿಲ್ ಹಾಕಿ, ನಿಮಗೆ ಎಷ್ಟು ಅಂದಾಜು ಮೇಲೆ ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕಿ, ಜೊತೆಗೆ ಜೀರಿಗೆ ಸಾಸಿವೆ ಹಾಕಿ, ಜೊತೆಗೆ ಒಂದು ಸ್ಪೂನಷ್ಟು ನೀವು ಕಡಲೆಬೇಳೆ ಹಾಕಿ ಫ್ರೈ ಮಾಡಿ. ಆಲ್ರೆಡಿ ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಇಲ್ಲಿ ಈರುಳ್ಳಿನ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ಟೇಸ್ಟ್ ನಾನು ಬೇಗ ಸ್ವಲ್ಪ ಫ್ರೈ ಆಗಲಿ ಅಂತ ನಾನಿಲ್ಲಿ ಟೇಸ್ಟ್ಗೂ ಕೂಡ ಒಂದು ಚಿಟಿಕೆ ಅರಿಶಿನ ಹಾಕೋತಿದ್ದೀನಿ. ಆಲ್ರೆಡಿ ಇಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆಲೂಗೆಡ್ಡೆ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಒಂದು ಬೌಲ್ನಷ್ಟು ಕಾಯಿನ ಹಾಕಿ ಫ್ರೈ ಮಾಡಿ ನೀಟಾಗಿ. ಸ್ವಲ್ಪ ಸ್ಮೆಲ್, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಚಟ್ನಿಗೆ ರೆಡಿ ಮಾಡ್ಕೋತಿದ್ದೀನಿ. ಚಟ್ನಿ ಮಾಡೋದಕ್ಕೆ ಇಲ್ಲಿ ಒಂದು ಹಾಫ್ ಸ್ಪೂನಷ್ಟು ಇಲ್ಲಿ ಆಯಿಲು, ಮೆಣಸಿನ್ಕಾಯಿ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕಿ, ಜೊತೆಗೆ ಇಲ್ಲಿ ಹೆಸರು ಬೇಳೆನ ಒಂದು ಹಾಫ್ ಬೌಲಷ್ಟು ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ಅರ್ಧ ಗೆಡ್ಡೆಯಷ್ಟು ಇಲ್ಲಿ ಬೆಳ್ಳುಳ್ಳಿ ವಿತ್ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ನಿಮ್ಗೆ ಎಷ್ಟು ಬೇಕಷ್ಟು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗೆ ಮಾಡಿ ತೋರಿಸ್ತಿದ್ದೀನಿ ಚಟ್ನಿನ. 2 ಬೌಲ್ ಆಗುವಷ್ಟು ಇಲ್ಲಿ ಕಾಯಿ ತುರಿನ ಹಾಕ್ಕೊಳ್ಳಿ. ಕಾಯಿನೂ ಅಷ್ಟೇ, ನಿಮಗೆ ಎಷ್ಟು ಬೇಕಷ್ಟು ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ 2 ಬೌಲ್ ಹಾಕಿ ತೋರಿಸ್ತಿದ್ದೀನಿ. ಜೊತೆಗೆ ಹೆಚ್ಚಿಟ್ಕೊಂಡಿರುವಂಥ ಇಲ್ಲಿ ಕೊತ್ತಂಬರಿ ಸೊಪ್ಪು ವಿತ್ ನಾನು ಆಲ್ರೆಡಿ ಅಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಕರಿಬೇವು ಎಲ್ಲ ಹಾಕಿ ಮಿಕ್ಸಿ ಜಾರ್ ಆಡಿಸ್ಕೊಳ್ಳಿ. ಚಟ್ನಿ ರೆಡಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ದೋಸೆ ರೆಡಿ ಮಾಡೋಣ. ದೋಸೆ ಹಾಕಿದ್ಮೇಲೆ ಇಲ್ಲಿ ನೀಟಾಗಿ ಆಯಿಲ್ ಹಾಕಿ, ದೋಸೆ ಹಾಕಿದ್ಮೇಲೆ ಆಯಿಲ್ ಹಾಕಿ ನೆಕ್ಸ್ಟ್ ನಮಗೆ ಅಂದರೆ ಇಲ್ಲಿ ನೀಟಾಗಿ ಫ್ರೈ ಆಗಬೇಕದು. ಅಂದರೆ ಫುಲ್ಲು ಕರಿ ಕರಿ ಅನ್ನೋ ಟೈಪಲ್ಲಿದ್ದರೆ ನಮಗೆ ದೋಸೆ ಇಷ್ಟ ಆಗೋದು. ಕೆಲವ್ರಿಗೆ ಸಾಫ್ಟ್ ಇರಬೇಕು, ಮೆತ್ತ ಮೆತ್ತಗೆ, ಅವ್ರಿಷ್ಟ ಅದು. ನಿಮಗೆ ಹೇಗೆ ಬರುತ್ತೆ ಹಾಗೆ ದೋಸೆ ಹಾಕ್ಕೊಂಡು. ನೆಕ್ಸ್ಟ್ ಇಲ್ಲಿ ದೋಸೆಗೆ ಕೆಲವರು ಆಯಿಲ್ ಆ್ಯಡ್ ಮಾಡ್ಕೋತಾರೆ, ಕೆಲವರು ತುಪ್ಪ ಹಾಕ್ತಾರೆ. ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕೋತಾರೆ. ನಾನಿಲ್ಲಿ ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಟೇಸ್ಟ್ ಆಯಿಲ್ ಕೂಡ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಸಲ ನಾನು ಆಯಿಲ್ನ ಆ್ಯಡ್ ಮಾಡಿ ನೀಟಾಗಿ ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಅದನ್ನು ಆಯಿಲೆಲ್ಲ ಸೆಕೆಂಡ್ ಟೈಮ್ ಆ್ಯಡ್ ಮಾಡ್ತಿದ್ದೀನಿ.
ನೆಕ್ಸ್ಟು ಇದನ್ನು ತಿರುವಾಕಿ ಮಗ್ಚಾಕಿ ಅಲ್ಲೂ ಕೂಡ ಕೆಳಗಡೆ ಕೂಡ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ thanks friends. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಪೂಜಾ ಹರೀಶ್ ಯೂಟ್ಯೂಬ್ ಚಾನಲ್ಗೆ. ಒಂದ್ಸಲ ಟ್ರೈ ಮಾಡಿ ಈ ಟೇಸ್ಟಲ್ಲಿ ಪಲ್ಯ ವಿತ್ ಚಟ್ನಿ. ಇದು ಚಟ್ನಿ ನಮ್ಮ ಸೈಡ್ ಮಾಡುವಂಥ ಟೇಸ್ಟ್ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much friend. ರೆಡಿಯಾಗಿದೆ ನೋಡಿ ಚಟ್ನಿ, ಆಲೂಗೆಡ್ಡೆ ಪಲ್ಯ, dosa. Thank you so much.